ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾವು ಭಾರತೀಯ ಜನತಾ ಪಕ್ಷದ ಚಾಣಾಕ್ಷತೆಯನ್ನು ಅರ್ಥ ಮಾಡ್ಕೋಬೇಕು. ರಾಜ್ಯಸಭಾ ಚುನಾವಣೆಯಲ್ಲಿ ಯಾವ ರೀತಿ ತನ್ನ ದಾಳವನ್ನು ಪ್ರಯೋಗಿಸಿತು ಹಿಮಾಚಲ ಪ್ರದೇಶ ಮತ್ತು ಉತ್ತರ ಪ್ರದೇಶದಲ್ಲಿ ಅನ್ನುವುದನ್ನು ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಪರಿಶೀಲಿಸಬೇಕು. ತನ್ಮೂಲಕ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೇಗಿರುತ್ತೆ ಅನ್ನೋದು ನಮಗೆ ಸ್ಪಷ್ಟವಾದಂಥ ಚಿತ್ರಣವನ್ನು ಕೊಡಬಲ್ಲದು. AkhileshYadav ಅವರ ಮಗ್ಗಲನ್ನು ಮುರಿತು, ಸೊಂಟವನ್ನು ಮುರಿತು. ಹೇಗೆ ಮುರಿತು? ಒಳಗಡೆ ಇದ್ದಂಥ ಬೇಗುದಿ ಏನಿದೆ ಅದನ್ನು ಸರಿಯಾದ ಸಮಯಕ್ಕೆ ಸರಿಯಾಗಿ ಬಳಸಿಕೊಂಡು ಸ್ವತಃ ಆ ಪಕ್ಷದ ಮುಖ್ಯ ಸಚೇತಕರಾದಂಥ ManojkumarPande ಅವರನ್ನ ರಾಜೀನಾಮೆ ಕೊಡುವ ಹಾಗೆ ಮಾಡ್ತು. ಅಷ್ಟೆಲ್ಲ ಏಳು ಜನ ಸದಸ್ಯರು ಕ್ರಾಸ್ ವೋಟಿಂಗ್ ಮಾಡುವ ಹಾಗೆ ಮಾಡ್ತು. ಎಂಟನೇ ಅಭ್ಯರ್ಥಿಯ ಗೆಲುವಿಗೆ ಕಾರಣೀಭೂತ ಆಯಿತು. ಹಾಗಾದರೆ AkhileshYadav ಫೇಲ್ ಆಗಿದ್ದೆಲ್ಲಿ? ಫೇಲ್ ಆಗಿದ್ದೆಲ್ಲಿ ಅಂದ್ರೆ ತನ್ನ ಸದಸ್ಯರ ಒಳಗುದಿ ಏನಿದೆ, ಬೇಗುದಿ ಏನಿದೆ ಅನ್ನೋದು ಇವ್ರಿಗೆ ಗೊತ್ತೇ ಆಗಲಿಲ್ಲ. ಹುಂಬತನವನ್ನು ಪ್ರದರ್ಶಿಸಿದರು, ರೌಡಿಸಮ್ ಮಾಡಿದರು. ರಾಜಕಾರಣ ಅಂತಂದರೆ ಗೂಂಡಾಗಿರಿ ಅಂತ ತಿಳ್ಕೊಂಡ್ರು. ಅದರ ಫಲಶ್ರುತಿಯಾಗಿ ಈಗ ಪಕ್ಷ ಮುರಿದ ಮನೆಯಾಗಿ ಕುಳಿತುಕೊಂಡಿದೆ. ಇಂಥ ಮುರಿದ ಮನೆಯನ್ನು ನಂಬಿಕೊಂಡವರು ಯಾರು? ಅದು ಬಹಳ ಮಜಾ ಇರೋದು, ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಈಗ ಉತ್ತರ ಪ್ರದೇಶದಲ್ಲಿ ಈ AkhileshYadav ಅವರ ಸಮಾಜವಾದಿ ಪಕ್ಷವನ್ನು ನಂಬಿಕೊಂಡು ಚುನಾವಣೆಯಲ್ಲಿ ಸೆಣಸಲಿದೆ. ಎರಡು ಬಹಳ ಮುಖ್ಯವಾದಂಥ ಕಾನ್ಸ್ಟಿಟ್ಯೂಯೆನ್ಸಿಗಳಿದ್ದಾವೆ. ಒಂದು ಅಮೇಠಿ, ಇನ್ನೊಂದು ರಾಯ್ಬರೇಲಿ. ಈ ಎರಡು ಕ್ಷೇತ್ರಗಳನ್ನು ಬೇರೆಯವ್ರಿಗೆ ಬಿಟ್ಕೊಡ್ಲಿಕ್ಕೆ ಗಾಂಧಿ ಪರಿವಾರ ಸಿದ್ಧವಾಗಿಲ್ಲ. ಕ್ಯಾಂಡಿಡೇಟ್ ಹಾಕಿದ್ರೆ ಯಾರನ್ನ ಹಾಕಬೇಕು ಅಂತ ಗೊತ್ತಿಲ್ಲ. ಮಜಾ ಅಂದರೆ ಯಾವ ರಾಯ್ಬರೇಲಿ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಅಲ್ಲಿಯ ಒಂದು ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದಿದ್ದರು, ಉಂಚಾರ್ ಅಂತ ಅದರ ಹೆಸರು. ಉಂಚಾರ್ ಕ್ಷೇತ್ರದ ವಿಧಾನಸಭಾ ಸದಸ್ಯರಾದಂಥ ManojkumarPande ಅವರೇ ಸಮಾಜವಾದಿ ಪಕ್ಷಕ್ಕೆ ಉಲ್ಟಾ ಹೊಡೆದಿದ್ದಾರೆ. ನೋಡಿ ಹೇಗಿದೆ. ನೇತಾಜಿಯವರು ಕರ್ಕೊಂಬಂದದ್ದು. ನೇತಾಜಿ ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅಲ್ಲ, ಉತ್ತರ ಪ್ರದೇಶದಲ್ಲಿ ನೇತಾಜಿ ಅಂದ್ರೆ MulayamsinghYadav. MulayamsinghYadav ಅವರು ಇಪ್ಪತ್ತು ಇಪ್ಪತ್ತೊಂದು ವರ್ಷದ ತರುಣನನ್ನ ManojkumarPandeಯನ್ನ ಸಮಾಜವಾದಿ ಪಾರ್ಟಿಗೆ ಕರ್ಕೊಂಬಂದದ್ದು. ಕರ್ಕೊಂಬಂದು ಅವ್ರಿಗೋಸ್ಕರ ಒಂದು ವ್ಯವಸ್ಥೆ ಮಾಡಿ ರಾಜಕಾರಣದಲ್ಲಿ ಬೆಳೆಸಿದ್ದು. ಎಂಥ ಗುರುತರವಾದ ಜವಾಬ್ದಾರಿ ಕೊಟ್ಟಿದ್ರು ಅಂದರೆ ಒಂದು ಸಣ್ಣ ಘಟನೆಯನ್ನು ಹೇಳ್ಬಿಡ್ತೇನೆ. ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯ ಸಂದರ್ಭ, ಲೋಕಸಭಾ ಚುನಾವಣೆಯ ಸಂದರ್ಭ, RahulGandhi ಸೋಲ್ತಾರೆ ಅನ್ನುವಂಥ ಭೀತಿ ಆವರಿಸಿತ್ತು ಗಾಂಧಿ ಕುಟುಂಬದಲ್ಲಿ. ಆವಾಗ SoniaGandhi ಈ ನೇತಾಜಿಗೆ ಫೋನ್ ಮಾಡ್ತಾರೆ. ಯಾರಿಗೆ? ಈ AkhileshYadav ಅವರ ತಂದೆಗೆ, MulayamsinghYadav ಅವರಿಗೆ ಫೋನ್ ಮಾಡಿ, ಹೇಗಾದರೂ ಮಾಡಿ ನನ್ನ ಮಗನನ್ನು ಗೆಲ್ಲಿಸ್ಕೊಡಿ, ಪರಿಸ್ಥಿತಿ ಯಾಕೋ ಸರಿಯಾಗಿ ಕಾಣಿಸ್ತಾ ಇಲ್ಲ. ಆವಾಗ ಬದ್ಧ ವೈರತ್ ವೈರತ್ವದಲ್ಲಿ ಇದ್ದಂಥದ್ದು ಸಮಾಜವಾದಿ ಪಾರ್ಟಿ ಮತ್ತು ಕಾಂಗ್ರೆಸ್ಸು. ಆ ಸಂದರ್ಭದಲ್ಲಿ SoniaGandhi ಮಾಡಿದಂಥ ಫೋನ್, MulayamsinghYadav ಅವರು ತಕ್ಷಣ ಕರೆ ಮಾಡಿದ್ದ ಯಾರಿಗೆ? ಅಗೇನ್ ಮನೋಜ್ ಕುಮಾರ್ ಪಾಂಡೆಗೆ. ಮನೋಜ್ ಕುಮಾರ್ ಪಾಂಡೆಗೆ ಅಚ್ಚರಿ ಆಗಿಬಿಡ್ತದೆ, ಅಲ್ಲ ನಮ್ಮ ಬದ್ಧವೈರಿಗಳಾದಂಥ ಸೈಕಲ್ ಹಿಡ್ಕೊಂಡು ಓಡಾಡ್ತೀನಂತ PriyankaWadra ಓಡಾಡ್ತಾ ಇದ್ದಾರೆ ನಮ್ಮ ವಿರುದ್ಧವಾಗಿ, ಅಂಥವರ ಪರವಾಗಿ ನೀವು ಈ ರೀತಿಯಾದಂಥ ಕೆಲಸ ಮಾಡ್ಲಿಕ್ಕೆ ಹೇಳಿದ್ದೀರಿ, ಅಮೇಠಿಗೆ ಹೋಗಿ ರಾಹುಲ್ ಗಾಂಧಿಯನ್ನು ಗೆಲ್ಲಿಸು ಅಂತ ಹೇಳ್ತೀರಿ, ಉಳಿದಿರೋದು ಒಂದು ವಾರ ಇದೆ ಅಂತ ಹೇಳ್ತಾ ಇದ್ದಾರೆ, ಒಂದು ವಾರ ಉಳಿದಿದೆ, ಇಂಥ ಸಂದರ್ಭದಲ್ಲಿ ಗೆಳ ಗೆಲ್ಲಿಸು ಅಂತೀರಿ, ಹೇಗೆ? ನನಗದೆಲ್ಲ ಗೊತ್ತಿಲ್ಲ, ಹೇಗಾದರೂ ಮಾಡಿ ರಾಹುಲ್ ಗಾಂಧಿ ವಾಪಸ್ ಲೋಕಸಭೆ ಪ್ರವೇಶ ಮಾಡಬೇಕು, ಏನು ಮಾಡ್ತೀಯ ಮಾಡು. ಆ ಕಡೆ ದಿಲ್ಲಿಯಿಂದ ವಿಶೇಷ ವಿಮಾನದಲ್ಲಿ ಥೈಲಿಗಳು ಬರ್ತವೆ, ಅದನ್ನೆಲ್ಲ ರಾಜಕಾರಣದಲ್ಲಿ ಹೇಳಬೇಕಾಗಿಲ್ಲ. ಈ ಕಡೆಯಿಂದ ಮನೋಜ್ ಕುಮಾರ್ ಪಾಂಡೆ ಹೋಗ್ತಾರೆ, ಹೋಗಿ ರಾಹುಲ್ ಗಾಂಧಿ ಗೆಲ್ಲಲಿಕ್ಕೆ ಕಾರಣೀಭೂತರಾಗ್ತಾರೆ. ಅಂದರೆ ಸಂಘಟನಾ ಕೌಶಲ್ಯವುಳ್ಳಂಥ, ಹೇಗೆ ಪರಿಸ್ಥಿತಿಯನ್ನು ನಿಭಾಯಿಸಬೇಕು ಅಂತ ಗೊತ್ತಿರುವಂಥ, ರಾಜಕೀಯ ಚಾಣಾಕ್ಷತೆ ಬಲ್ಲಂಥ ಮನೋಜ್ ಕುಮಾರ್ ಪಾಂಡೆಯನ್ನು AkhileshYadav ಹೇಗೆ ನಡೆಸ್ಕೊಂಡ್ರು ಅಂದರೆ ಅವರು ಪಕ್ಷ ಬಿಟ್ಟು ಹೋಗುವ ಹಾಗೆ ಮಾಡಿದರು. AkhileshYadav ಹಾಗಾದರೆ ಕಾಂಗ್ರೆಸ್ಸಿನ ಜೊತೆ ಸಖ್ಯ ಮಾಡಿಕೊಂಡದ್ದು ಯಾಕೆ, ಮೈತ್ರಿ ಮಾಡಿಕೊಂಡದ್ದು ಯಾಕೆ? ಮೈತ್ರಿ ಮಾಡಿಕೊಂಡದ್ದು ಯಾಕೆ ಅಂದರೆ, ಎಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೇಗೆ ತೆಲಂಗಾಣ ಮತ್ತು ಕರ್ನಾಟಕದಲ್ಲಿ ಮುಸಲ್ಮಾನರೆಲ್ಲ ಓಟ್ ಹಾಕಿಬಿಟ್ರು, ಅದೇ ರೀತಿ ಓಟ್ ಬಿದ್ದುಬಿಟ್ರೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅದು ಎರಡನೇ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಲಿದೆ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ಸು. ನಾನು ಮೂರನೇ ಸ್ಥಾನಕ್ಕೆ ಬರ್ತೀನಿ, ಹಾಗಾಗಿ ಬಿಟ್ಟರೆ ಎರಡು ಸಾವಿರದ ಇಪ್ಪತ್ತೇಳರ ವಿಧಾನಸಭಾ ಚುನಾವಣೆಗೆ ನನಗೆ ಕಷ್ಟ ಆಗತ್ತೆ. ಆದ್ದರಿಂದ ಅದನ್ನು ನಿಯಂತ್ರಿಸಬೇಕು ಅಂದರೆ, ಅದರ ಕತ್ತನ್ನು ಹಿಚಕಬೇಕು ಅಂದರೆ ಕಾಂಗ್ರೆಸ್ಸದ್ದು ಅದರ ಜೊತೆ ಮೈತ್ರಿಯನ್ನು ಮಾಡ್ಕೋಬೇಕು, ಕೆಲವೇ ಕೆಲವು ಸ್ಥಾನಗಳನ್ನ ಬಿಟ್ಟುಕೊಟ್ಟು ನನ್ನ ಪ್ರಾಬಲ್ಯವನ್ನು ಮೆರೆಯಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಕಾಂಗ್ರೆಸ್ಸನ್ನು ಜೊತೆಗೂಡಿಸಿಕೊಂಡಿರುವುದು AkhileshYadav. ಬಹುಜನ ಸಮಾಜ ಪಕ್ಷವನ್ನು ಬಿಟ್ಟಿದ್ದು ಯಾಕೆ ಹಾಗಾದರೆ, ಮೈತ್ರಿ ಇರಬಾರ್ದವ್ರು ನಮ್ಮ ಜೊತೆ ಅಂತ ಯಾಕೆ ಅಂದರೆ, ಯಾವ ಮುಸಲ್ಮಾನ ಮತಗಳು ಒಗ್ಗೂಡಿಕೊಂಡಂಥ ಸಂದರ್ಭದಲ್ಲಿ, ಕ್ರೋಢೀಕರಣ ಆದಂಥ ಸಂದರ್ಭದಲ್ಲಿ ಬಹುಜನ ಸಮಾಜ ಪಕ್ಷಕ್ಕೆ ಅದರಿಂದ ಸಹಾಯ ಆಗಬಾರ್ದು. ನೋಡಿ, ಸ್ವಾರ್ಥ ರಾಜಕಾರಣ ಹೇಗಿರುತ್ತೆ ಅನ್ನುವುದಕ್ಕೆ ಈ ಕುತಂತ್ರಗಾರಿಕೆ, ತಂತ್ರಗಾರಿಕೆ ಇಲ್ಲದು ಕುತಂತ್ರಗಾರಿಕೆ ಕೆಲಸ ಮಾಡುತ್ತೆ. ಇದ್ಯಾವುದು ಕಾಂಗ್ರೆಸ್ನವ್ರಿಗೆ ಯಾರಿಗೂ ಅರ್ಥ ಆಗಲ್ವಾ? ಅವ್ರಿಗೆ ಅರ್ಥ ಆಗೋದಿಲ್ಲ. ಏಕೆಂದರೆ ಅಲ್ಲಿರುವಂಥ ಕರಟಕ ದಮನಕಗಳಿದಾರಲ್ಲ, ಅವ್ರಿಗೆ ಕೇವಲ ಗುಲಾಮಿ ರಾಜಕಾರಣ ಮಾಡ್ಕೊಂಡಿರಬೇಕು, ರಾಹುಲ್ ಗಾಂಧಿಯನ್ನು ಓಲೈಸಬೇಕು ಅನ್ನೋದು ಬಿಟ್ಟರೆ ಪಕ್ಷವನ್ನು ಹೇಗೆ ಪ್ರವರ್ಧಮಾನಕ್ಕೆ ತರಬೇಕು, ಹೇಗೆ ಅದನ್ನ ದ್ವಿತೀಯ ಶಕ್ತಿಯಾಗಿ ಹೊರಹೊಮ್ಮಿಸಬೇಕು ಅನ್ನೋದ್ರ ಬಗ್ಗೆ ಕಲ್ಪನೆಯನ್ನು ಮಾಡೋದಿಲ್ಲ. ಆ ತಂತ್ರಗಾರಿಕೆ ಅವ್ರಿಗೆ ಗೊತ್ತಿಲ್ಲ. ಇನ್ನು ಅಲ್ಲಿರುವಂಥ ಮುತ್ಯ ಇದಾರಲ್ಲ MallikarjunKharge, ಅವ್ರಿಗೆ ಧ್ವನಿಯೂ ಇಲ್ಲ, ಕಿವಿಯೂ ಇಲ್ಲ, ಅವ್ರು ಯಾವುದೇ ರೀತಿಯಾದಂಥ ಸಹಾಯ ಮಾಡಲಿಕ್ಕೆ ಆಗಲಾರದ ಸ್ಥಿತಿಯಲ್ಲಿದ್ದಾರೆ. ಅಖಿಲೇಶ್ ಯಾದವ್ಗೆ ಊಹಾತೀತ ಹೊಡೆತ ಬಿದ್ದಿದೆ, ಮರ್ಮಾಘಾತವಾಗಿದೆ. ಒಂದು ಚುನಾವಣೆ, ರಾಜ್ಯಸಭಾ ಚುನಾವಣೆ, ಮುಂಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಈತ ಉತ್ಸಾಹದಿಂದ, ಉಮೇದಿನಿಂದ, ರಭಸದಿಂದ ಹೋರಾಟ ಮಾಡಲಾರದ ಸ್ಥಿತಿಗೆ ತಳ್ಳಿದೆ, ನೈತಿಕವಾಗಿ ಅಧಪತನಗೊಳಿಸಿದೆ. ಇದು ಉತ್ತರ ಪ್ರದೇಶದಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರಾಬಲ್ಯವನ್ನು ಮತ್ತೊಮ್ಮೆ ತೋರಿಸಿಕೊಟ್ಟಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.